टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಒಂದ್ ಚಿಕ್ಕದಾಗಿ ಕೊಟ್ಬಿಡಿ.
ಇಲ್ಲ, ದೊಡ್ಡ ಇಲ್ಲ, ಒಂದ್ಸಲ ಬರ್ತೀರಿ, ಯಾರು ನೋಡೋದಿದೆ. ಅಲ್ಲಿ ಮನೆಗೆ ನಮ್ಮ ಜಿಲ್ಲಾ MP ಅವರು ಸ್ವಲ್ಪ ಅವ್ರ ಹತ್ರ ನಮ್ಮ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಕೆಲವು ಅರ್ಜಿಗಳನ್ನ ಅವ್ರಿಗೆ ಮಾತಾಡೋದಿದೆ. ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಬಂದ ಮೇಲೆ ಸುರ್ಜೇವಾಲ ಅವ್ರನ್ನು ಭೇಟಿ ಮಾಡ್ತೀನಿ. ಹೀಗೆ ಯಾರ್ಯಾರು ಭೇಟಿ ಮಾಡ್ತೀನಿ ಎಲ್ಲನೂ ಹಂತದಲ್ಲಿ ಹೋಗೋವಾಗ ನಿಮಗೆಲ್ಲ ಮಾಹಿತಿ ಹೇಳ್ಬಿಟ್ಟು ಹೋಗ್ತೀನಿ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡ್ತೀರಾ
ಅವ್ರನ್ನೂ ಭೇಟಿ ಮಾಡ್ತೀನಿ.
Sir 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 DkShivakumar ಅವರು ಹೇಳಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಗೆ ಚರ್ಚೆಗೆ ಬಂದಿದ್ದೀರಿ ಅನ್ನುವಂತ ವಿಷಯಕ್ಕೆ
ಸರ್?
ಅವೆಲ್ಲ ಸುಳ್ಳು, ಅವೆಲ್ಲ
ಅವ್ರು ದೊಡ್ಡವರು ಹೋಗಿರ್ತಾರೆ, ಹಿರಿಯ ನಾಯಕರು.
ಅವ್ರ ದೊಡ್ಡ ನಾಯಕರು ಅವರು, ನಾವೆಲ್ಲ ಕಾರ್ಯಕರ್ತರು.
ನಾವು ದೊಡ್ಡ ನಾಯಕರು ಸಣ್ಣ ನಾಯಕರು ಬೇರೆಪ್ಪ. ನಾವು ಕುಬೇರರ ಮಾತ್ರೆಗೆ ಯಾವುದು ಪ್ರತಿಕ್ರಿಯೆ ಕೊಡಕ್ ಹೋಗೋದಿಲ್ಲ.
ಸರ್, ಈಗ ನೀವು ನಿನ್ನೆ ಮೈಸೂರಲ್ಲಿ ಹೇಳಿದ್ರಿ ಪೊಲೀಸರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ. DkShivakumar ಅವ್ರು ಹೇಳ್ತಿದ್ದಾರೆ ಪೊಲೀಸರು ಸರಿಯಾಗಿ ಕೆಲಸನೇ ಮಾಡಿದ್ದಾರೆ.
ಇಲ್ಲ, ಅದಕ್ಕೆ ನಾನು ಡೀಟೇಲ್ ಹೇಳ್ತೀನಿ, ಹೇಳೋಷ್ಟು ಇದಾವೆ ಹೇಳ್ತೀನಿ ಆಮೇಲೆ.
Okay sir.
ಒಂದ್ ಚಿಕ್ಕದಾಗಿ ಕೊಟ್ಬಿಡಿ.
ಬರ್ತೀರಿ, ಯಾರು ನೋಡೋದಿದೆ. ನಮ್ಮ ಜಿಲ್ಲಾ MP ಅವರು ಸ್ವಲ್ಪ ಅವ್ರ ಹತ್ರ ನಮ್ಮ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಕೆಲವು ಅರ್ಜಿಗಳನ್ನ ಅವ್ರಿಗೆ ಮಾತಾಡೋದಿದೆ. ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಬಂದ ಮೇಲೆ ಸುರ್ಜೇವಾಲ ಅವ್ರನ್ನು ಭೇಟಿ ಮಾಡ್ತೀನಿ. ಹೀಗೆ ಯಾರ್ಯಾರು ಭೇಟಿ ಮಾಡ್ತೀನಿ ಎಲ್ಲನೂ ಹಂತದಲ್ಲಿ ಹೋಗೋವಾಗ ನಿಮಗೆಲ್ಲ ಮಾಹಿತಿ ಹೇಳ್ಬಿಟ್ಟು ಹೋಗ್ತೀನಿ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡ್ತೀರಾ
Sir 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 DkShivakumar ಅವರು
ಅವ್ರನ್ನೂ ಭೇಟಿ ಮಾಡ್ತೀನಿ.
ಸರ್?
ಹೇಳಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆಗೆ ಚರ್ಚೆಗೆ ಬಂದಿದ್ದೀರಿ ಅನ್ನುವಂತ ವಿಷಯಕ್ಕೆ
ಅವೆಲ್ಲ ಸುಳ್ಳು, ಅವೆಲ್ಲ
ಅವ್ರು ದೊಡ್ಡವರು ಹೋಗಿರ್ತಾರೆ, ಹಿರಿಯ ನಾಯಕರು.
ಅವ್ರ ದೊಡ್ಡ ನಾಯಕರು ಅವರು, ನಾವೆಲ್ಲ ಕಾರ್ಯಕರ್ತರು.
ನಾವು ದೊಡ್ಡ ನಾಯಕರು ಸಣ್ಣ ನಾಯಕರು ಬೇರೆಪ್ಪ. ನಾವು ಕುಬೇರರ ಮಾತ್ರೆಗೆ ಯಾವುದು ಪ್ರತಿಕ್ರಿಯೆ ಕೊಡಕ್ ಹೋಗೋದಿಲ್ಲ.
ಸರ್, ಈಗ ನೀವು ನಿನ್ನೆ ಮೈಸೂರಲ್ಲಿ ಹೇಳಿದ್ರಿ ಪೊಲೀಸರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ. DkShivakumar ಅವ್ರು ಹೇಳ್ತಿದ್ದಾರೆ ಪೊಲೀಸರು ಸರಿಯಾಗಿ ಕೆಲಸನೇ ಮಾಡಿದ್ದಾರೆ.
ಇಲ್ಲ, ಅದಕ್ಕೆ ನಾನು ಡೀಟೇಲ್ ಹೇಳ್ತೀನಿ, ಹೇಳೋಷ್ಟು ಇದಾವೆ ಹೇಳ್ತೀನಿ ಆಮೇಲೆ.
Okay sir.